ಕೊಡ್ತಾ ಇಲ್ಲ, laxmi hebbalkar ಕೊಡ್ತೀನಿ ಅಂತ ಮಾತ್ರ ಹೇಳ್ತಾ ಇದಾರೆ. ಏನ್ ಹೇಳ್ತೀರಿ?
ನೋಡ್ರಿ, ಈಗಾಗಲೇ ಯತ್ನ ಹೇಳಿದ ಪ್ರಕಾರ ರಾಜ್ಯ ಸರ್ಕಾರ ದಿವಾಳಾಗಿದೆ. ರಾಜ್ಯ ಸರ್ಕಾರ ದುಡ್ಡಿಲ್ಲ, ರಾಜ್ಯ ಸರ್ಕಾರ ನೈತಿಕತೆ ಇಲ್ಲ, ಎಲ್ಲ ಭ್ರಷ್ಟಾಚಾರ ಹಗರಣದಲ್ಲಿ ಸಿಲುಕಿದೆ. ಆದ್ರೆ ಸಿದ್ದರಾಮಯ್ಯ ಅವರು ಹಿಂದಿನ ಸಿದ್ದರಾಮಯ್ಯ ಆಗಿ ರಾಜೀನಾಮೆ ಕೊಟ್ಟು ಹೊಸ ಚುನಾವಣೆಗೂ ಒಳ್ಳೆಯದು. ಈಗ ಯಾಕಂದ್ರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಅವ್ರು ಒಳ್ಳೆ ಮುಖ್ಯಮಂತ್ರಿ ಇದ್ರು, ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಇನ್ನು ಸುಧಾರಿಸಕ್ಕೆ ಮಾಡಕ್ ಆಗೋದಿಲ್ಲ. ಅದನ್ನ ಡಿಸಾಲ್ವ್ ಮಾಡಿ ಎಲೆಕ್ಷನ್ ಹೋಗೋದು ಒಳ್ಳೇದು. ರಾಜ್ಯ
ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಸರ್? ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಅಂತ?
ಅದ ಮಾ ಅದಲ್ಲ CD ಶಿವುಯಿಂದ.
ಸರ್, ಜಾರಕಿಹೊಳಿ ಆಮೇಲೆ ಯತ್ನಾಳ್ ಅವರು ಬದ್ಧ ವೈರಿಗಳ ತರ ವರ್ತಿಸ್ತಿದ್ರು. ಇವಾಗ ಜೋಡಿ ಹುಲಿಗಳಂತ ಇದ್ರು ಸರ್.
ಯಾರ? ಇಲ್ಲ.
jarkiholifamily ಮಾಡ್ತಾ ಇದ್ರು ಸರ್.
ಇಲ್ಲ ಇಲ್ಲ ಇಲ್ಲ. ಯಾರು?
ಯತ್ನಾಳ್ ಅವರು.
ಯತ್ನ ರಮೇಶ್ ಜಾರಕಿಹೊಳಿ ವಿರುದ್ಧಿಲ್ಲ, ಅವರು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಿದ್ರು. ಜಾರಕಿಹೊಳಿ ವಿರುದ್ಧ ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾರೆ ಅವ್ರು ಅಷ್ಟೇ. Thank you.
Sir, ನಿಮ್ಮ ನೇತೃತ್ವದಲ್ಲಿ ಪಾದಯಾತ್ರೆ
ಇಲ್ಲ ಇಲ್ಲ ಇಲ್ಲ. ಸಾಮೂಹಿಕ ನಾಯಕತ್ವ ಅದು, ಸಾಮೂಹಿಕ ನಾಯಕತ್ವ, ಯಾರು ಇಲ್ಲ.
ಸರ್, ಯಾರ ಕಡೆಯಿಂದ ಯಾಕೆ ಪಾದಯಾತ್ರೆ ಅಂತ ಸರ್?
ನೋಡ್ರಿ, ಬಳ್ಳಾರಿ ಬಹಳ ಮುಖ್ಯವಾದ ವಿಷಯ. ಮೂಡ ಹಗರಣ ವ್ಯಕ್ತಿಗತವಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು ನೂರು ಪರ್ಸೆಂಟ್ ದುರುಪಯೋಗ ಆಗಿದೆ. ಎಸ್ ಸಿ ಎಸ್ ಟಿ ಹಣ ಗ್ಯಾರಂಟಿ ಸ್ಕೀಮ್ ಬಳಸ್ಯಾರ. ಇದು ದೊಡ್ಡ ಬಿಟ್ಟು ಮೂಡಾದ್ ಮಾಡ್ಲಿ, ಅಭ್ಯಂತರ ಇಲ್ಲ. ಮೂಡಾಕದ ಮುಖ್ಯವಾದ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ.
ಪಾದಯಾತ್ರೆಗೆ ಪರ್ಮಿಷನ್ ಕೊಡಲ್ಲ ಅಂತ ಅಂತ ಇದ್ದಾರೆ ಸರ್. ಹಾಗಾಗಿ
ಅದ್ ನೋಡೋಣ ನಾವು.
ಪ್ರಯತ್ನ ಸರ್ ಹಾಕಿದ್ರೆ
ಯಾವುದು ನೋಡ್ರಿ, ಅದನ್ನು ಹೈಕಮಾಂಡ್ ಮನವರಿಕೆ ಮಾಡಬೇಕು. ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ದಿ- ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು. ಅಪ್ಪ ಮಕ್ಕಳನ್ನ ಕಪಿ ಮುಷ್ಟಿಯಿಂದ ಬ್ಲ್ಯಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯ ತಗೋಬೇಕಂತ ಮನವಿ ಮಾಡ್ತೀವಿ ನಾವು.